ಕ್ವೀನ್ಸ್ಗಳೇ ಕಾಣಿಸ್ತಾ ಇದೆ.
ಆ ಕಾರಣಕ್ಕೋಸ್ಕರನೇ ನಾನು ಇವತ್ತು ಬಂದಿದ್ದು. ನಾನು ಮೊದಲನೇದಾಗಿ ಪ್ರಮೋದ್ ಶೆಟ್ಟಿ ಅವ್ರಿಗೂ, ಮಹೇಶ್ ಗೌಡ್ರಿಗೂ, ಅವರ ಇಡೀ ತಂಡಕ್ಕೂ ನನ್ನ ಕಡೆಯಿಂದ ಅಭಿನಂದನೆಗಳು ಮತ್ತು ವಂದನೆಗಳನ್ನ ಸಲ್ಸೋಕೆ ಇಷ್ಟಪಡ್ತೀನಿ. ಯಾಕಂದರೆ ಹೆಣ್ಮಕ್ಳನ್ನ ಏನೋ ಒಂದು ಅಟ್ರಾಕ್ಷನ್ ಆಗಿ ಇಟ್ಕೊಂಡು ಒಂದು ಏನೋ ಒಂದು ಕೆಲಸ ಮಾಡಬೇಕು ಅನ್ನೋದು ಯಾವಾಗಲೂ ನಮಗೆ ಬಹಳ ಖುಷಿ ಕೊಡುವಂಥ ವಿಷಯ. ಸೊ ಈ ಒಂದು ಕಾನ್ಸೆಪ್ಟ್ ಅವ್ರ ಮನಸ್ಸಲ್ಲಿ ಬಂದು ಅವ್ರು ಇದನ್ನು ಮಾಡ್ತಿದ್ದಾರೆ. ಇದರಲ್ಲಿ ಅವ್ರಿಗೆ ತುಂಬ ಸಕ್ಸಸ್ ಸಿಗಲಿ ಅಂತ ನಾನು ಆಶಿಸ್ತೀನಿ. ಆ್ಯಂಡ್ ಭಾಗವಹಿಸ್ತಾರೆ ನನ್ನ ಕ್ವೀನ್ಸ್ ಪ್ರೀಮಿಯರ್ ಲೀಗ್ ಅನ್ನೋದಕ್ಕಿಂತ ನನ್ನ ಫ್ರೆಂಡ್ಸ್ ಪ್ರೀಮಿಯರ್ ಲೀಗ್ ಅನ್ನಬೇಕು. ಯಾಕಂದರೆ ಟೀಮಲ್ಲಿ ಎಲ್ಲ ಆ್ಯಕ್ಟ್ರೆಸಸ್ ಆಗಲಿ, ನನ್ನಮ್ಮ ಸೂಪರ್ ಸ್ಟಾರ್, ನಮ್ಮ ಹುಡುಗಿರು ಎಲ್ಲರೂ ಆಲ್ my friends. So ತುಂಬ ಖುಷಿ ಆಯಿತು ಎಲ್ಲರನ್ನೂ ನೋಡಿ. ಆ್ಯಂಡ್ ಎಲ್ಲ ಟೀಮ್ ಕ್ಯಾಪ್ಟನ್ಸ್ನ ನೋಡಿ ಆ್ಯಂಡ್ ಟೀಮ್ ಓನರ್ಸ್ಗೂ ಅಷ್ಟೇ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್. ದೊಡ್ಡ ಸಕ್ಸಸ್ ಆಗಲಿ ಈ ಒಂದು ಟೂರ್ನಮೆಂಟ್. ನೀವೆಲ್ಲರೂ ಬನ್ನಿ, ಕೋರಮಂಗಲ ಇಂಡೋರ್ ಸ್ಟೇಡಿಯಮಲ್ಲಿ ನಡೀತಾ ಇದೆ, ಸಖತ್ ಮಜಾ ಮಾಡ್ಬೋದು. ಎಲ್ಲರೂ ಬಂದು ಭಾಗವಹಿಸಿ ಇದನ್ನು ಸಕ್ಸಸ್ ಮಾಡಬೇಕು ಅಂತ ಕೇಳ್ಕೊತೀನಿ. ಆ್ಯಂಡ್ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್, ಕ್ವೀನ್ಸ್ಗೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್. ಓಕೆ,
ಕ್ರಿಕೆಟ್ ವಿಚಾರದಲ್ಲಿ ನಿಮ್ಗೆ ಆಸಕ್ತಿ ಇಲ್ಲ?
ಆಸಕ್ತಿ ಅಂದರೆ ಮುಂಚೆಯಿಂದ ಭಾರತದಲ್ಲಿ ಯಾರು ಕ್ರಿಕೆಟ್ ಆಸಕ್ತಿ ಇರಲ್ಲ, ಎಲ್ರಿಗೂ ಇರುತ್ತೆ. ನನಗೂ ಹಾಗೇ ಇದೆ. ಎಲ್ಲ ಚಿಕ್ಕ ವಯಸ್ಸಿಂದ ಕ್ರಿಕೆಟ್ ನೋಡ್ಕೊಂಡು ಬೆಳೆದವಳೆ ನಾನು. ಇವತ್ತಿಗೂ ಅಮ್ಮ, ನಮ್ಮ ಅಮ್ಮಂಗೆ ನಮ್ಮ ಅಣ್ಣಂಗೆ ತುಂಬ ಕ್ರೇಜ್ ಜಾಸ್ತಿ. ನಮ್ಮ ಅಮ್ಮಂಗೆ ಯಾವ ಲೆವೆಲ್ ಕ್ರೇಜ್ ಅಂದರೆ, ನೀವು ವೆಸ್ಟ್ ಇಂಡೀಸು, ಸೌತ್ ಆಫ್ರಿಕಾ, ಆಸ್ಟ್ರೇಲಿಯಾ ಆ ಟೀಮ್ಗಳೆಲ್ಲ ಅಮ್ಮ ಪ್ಲೇಯರ್ಸ್ ಹೆಸರುಗಳೆಲ್ಲ ಹೇಳ್ತಾರೆ, ಅವ್ರನ್ನ ಗುರ್ತು ಹಿಡಿತಾರೆ, ಅಷ್ಟು ಡೀಪಾಗಿ ಕ್ರಿಕೆಟ್ ನೋಡ್ತಾರಮ್ಮ. ಸೊ ಹಾಗಾಗಿ ಕ್ರಿಕೆಟ್ ವಾತಾವರಣ ಮನೇಲಿ ಯಾವಾಗಲೂ ಇದ್ದಿದ್ದೇನೆ. So I always enjoyed it. And ನಮ್ಮ ಸೆಲೆಬ್ರಿಟೀಸು ಇವಾಗ ನಮ್ಮ ದೀಪು ಮಾಡ್ತಾರೆ, ಕಿಚ್ಚ ಸುದೀಪ್ ಅವರು. ಸೊ ಅದೆಲ್ಲ it's lot of fun. ಅಂದರೆ ಎಲ್ಲರೂ ಒಟ್ಟಿಗೆ ತರತ್ತೆ ಈ ಥರ ಒಂದು ಟೂರ್ನಮೆಂಟ್ಸ್, ಈ ಥರ ಒಂದು ಪ್ರೋಗ್ರಾಮ್ಸ್. ಎಲ್ಲೋ ಒಂದು ಕಡೆ ನಮ್ಮ ಕೆಲಸ ಇದರಿಂದ ಒಂದು ಚೇಂಜ್ ಆಗಿ ಎಂಜಾಯ್ ಮಾಡುವಂಥ ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ. ಸೊ ಅದು ಖುಷಿ ಕೊಡುವಂಥ ವಿಷಯ.